ಸೊ ಮಾರ್ವೆಲ್ ಈಗ RDJ ನ ಡಾಕ್ಟರ್ ಡೂಮ್ ಕ್ಯಾರೆಕ್ಟರ್ಗೆ ಕಾಸ್ಟ್ ಮಾಡಿದ್ದಾರೆ. ಅದರಿಂದ ಆಡಿಯನ್ಸ್ ತುಂಬಾ ಜಾಸ್ತಿ ಖುಷಿ ಆಗಿದ್ದಾರೆ. But at the same time ಜನಗಳ ಮನಸ್ಸಲ್ಲಿ ಇದನ್ನ ಕುರಿತು ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಂಡಿದೆ. ಮೊದಲನೇ ಪ್ರಶ್ನೆ, RDJ ನ ವಾಪಸ್ ಏನಕ್ಕೆ ತಗೊಂಡ್ಬಂದ್ರು? ತಗೊಂಡ್ ಬಂದ್ರು ಕೂಡ ಐರನ್ ಮ್ಯಾನ್ ನ ಕ್ಯಾರೆಕ್ಟರ್ಗೆ ಏನಕ್ಕೆ ತಗೊಂಡ್ಬಂದಿಲ್ಲ? ಡಾಕ್ಟರ್ ಡೂಮ್ ಕ್ಯಾರೆಕ್ಟರ್ಗೆ ಏನಕ್ಕೆ ತಂದ್ರು? ವೆಲ್, ಮೊದಲನೇ ಪ್ರಶ್ನೆಗೆ ಉತ್ತರ ಬಂದು, ಮಾರ್ವೆಲ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಎಂಡ್ ಗೇಮ್ ನ ನಂತರ RDJ cinema ಪ್ರಪಂಚದ ಎಲ್ಲದಕ್ಕಿಂತ ಒಂದು ದೊಡ್ಡ ಹೆಸರಾಗಿದೆ. ಮತ್ತೆ ಇವಾಗ ಅವರು ಯಾವ್ದಾದ್ರು ಮಾರ್ವೆಲ್ ಸಿನಿಮಾದಲ್ಲಿ ಬಂದ್ರೆ ಆ ಮೂವಿ ಲಿಟ್ರಲಿ ಸಂಭಾವನೆಯಲ್ಲಿ ರೆಕಾರ್ಡ್ ನ ಬ್ರೇಕ್ ಮಾಡುತ್ತೆ. ಮತ್ತೆ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಮೂವಿನ ಸಂಭಾವನೆಗೋಸ್ಕರನೇ ಮಾಡ್ತಾರೆ. ಬಟ್ ಎರಡನೇ ಪ್ರಶ್ನೆಗೆ ಉತ್ತರದಲ್ಲಿ ಲೈಟ್ ಆಗಿ ಒಂದು ಟ್ವಿಸ್ಟ್ ಇದೆ ನೋಡಿ. ಐರನ್ ಮ್ಯಾನ್ ಕ್ಯಾರೆಕ್ಟರ್ಗೆ ಆಲ್ರೆಡಿ ಒಂದು ಪರ್ಫೆಕ್ಟ್ ಎಂಡಿಂಗ್ ಸಿಕ್ಬಿಟ್ಟಿದೆ. ಇದರ ಮೇಲೆ ಕೂಡ as a cameo RDJ Iron Man ನ ಒಂದು ವೇರಿಯಂಟ್ ಕ್ಯಾರೆಕ್ಟರ್ ಅಲ್ಲಿ ಪ್ಲೇ ಮಾಡಿದ್ರೆ ಪರವಾಗಿಲ್ಲ. ಬಟ್ ಐರನ್ ಮ್ಯಾನ್ ನ ಮೂವಿಯಾಗಿ ಪೂರ್ತಿ ಪ್ರಾಪರ್ ಮೆಥಡ್ ಅಲ್ಲಿ ತಗೊಂಬಂದ್ರೆ ಅದು ಐರನ್ ಮ್ಯಾನ್ ನ ಲೆಗೆಸಿನ ಹಾಳು ಮಾಡುತ್ತೆ. ಅದಕ್ಕಾಗಿಯೇ ಮಾರ್ವೆಲ್ ಒಂದು ಸೊಲ್ಯೂಷನ್ ಜೊತೆ RDJ ಕೂಡ ವಾಪಸ್ ಬಂದು ಐರನ್ ಮ್ಯಾನ್ ನ ರೆಸ್ಪೆಕ್ಟ್ ಕೂಡ ಮೇಂಟೈನ್ ಮಾಡಿದೆ. ಮತ್ತೇನು, ನಿಮಗೆ ಆಲ್ರೆಡಿ ಗೊತ್ತೇ ಇದೆ, RDJ ಈಗ ಮಾರ್ವೆಲ್ ನ ಎಲ್ಲದಕ್ಕಿಂತ ದೊಡ್ಡ ವಿಲನ್ ಡಾಕ್ಟರ್ ಡೂಮ್ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಿದ್ದಾರೆ.